ನಮೋ ನಮಃ ಒಡೆಯ, ನಮೋ ನಮಃ.
ತಮ್ಮ ದುಶ್ಯಾಸನ, ಮಿತ್ರ ಕರ್ಣ, ಭಾವ ಸೈಂಧವ, ಮಾವ ಶಕುನಿ.
ಹ ಹ ಒಡೆಯ, ಹ ಹ
ಸಂಧಾನ ಅನೇಕರ ದೃಷ್ಟಿಯಲ್ಲಿ ಇದು ಹಳೇ ಪ್ರಸಂಗ,
ಹ
ಇನ್ನನೇಕರ ದೃಷ್ಟಿಯಲ್ಲಿ ಹಳಸಿದ ಪ್ರಸಂಗ.
ಹ ಓಹೋ
ಅಂತಹ ಸಂಧಾನವನ್ನ ಯಶಸ್ವಿಗೊಳಿಸುವುದಕ್ಕೆ ಕೃಷ್ಣ ಬರುತ್ತಾನೆ ಎಂಬುದನ್ನು ಕೇಳಿದಾಗ ನೋಡಿದೆಯಾ, ಸಭೆಯಲ್ಲಿ ಮೂರು ರೀತಿಯ ವರ್ಗಗಳು ಕಾಣ್ತಾವೆ.
ಹ ಹ ಹ ಹ
ಕೆಲವರು ಹೇಳುವುದೇನು, ಕೃಷ್ಣದೇವರು ಅವ ಬಂದ ಮೇಲೆ ಆಗಿಯೇ ಆಗ್ತದೆ.
ಹ ಹ ಹೌದು.
ಇನ್ನು ಕೆಲವರು ಹೇಳುವುದೇನು, ಎಂತೆಂಥವರೆಲ್ಲ ಆಗಲಿಲ್ಲ ಇವ ಮಾಡ್ತಾನೋ ಎಂದು.
ಏನು? ಹೌದು.
ಇನ್ನೂ ಒಂದು ವರ್ಗ ಇದೆ, ಅವರು ಈಗ ಹೇಳುವುದಲ್ಲ, ಪ್ರಸಂಗ ಮುಗಿದ ಮೇಲೆ ಹೇಳುವುದು.
ಹ ಹ ಮನೆಗೆ ಹೋಗಿ ಹೇಳುವರು.
ಏನೆಂದು, ನಮಗೆ ಮೊದಲೇ ಗೊತ್ತಿತ್ತು ಹೀಗಾಗ್ತದೆ ಎಂದು.
ಹ ಹೌದು.
ಲಕ್ಷ್ಮೀರಮಣ ಬರಲಿ, ಗೌರಿ ರಮಣ ಶಂಭುವೇ ಬರಲಿ, ಬರಬೇಕಾದ ಅಗತ್ಯ ಏನಿತ್ತು ಎನ್ನುವುದು ಪ್ರಶ್ನೆ.
ಹ ಹ ನಿಜ.
ಯಾವ ಕಾರಣಕ್ಕಾಗಿ ನಾನು ಹಸ್ತಿನಾವತಿಯನ್ನು ಬಿಟ್ಟು ಕೊಡಬೇಕು?
ಹ
ಯೋಚಿಸಿ ಪರಂಪರೆಯ ಪದ್ಧತಿಯಂತೆ ಹಿರಿಯನಿಗೆ ಅಧಿಕಾರ ನಮ್ಮ ತಂದೆ ಧೃತರಾಷ್ಟ್ರ ಭೂಪತಿಗೆ ಸಿಗಬೇಕಿತ್ತು.
ಹ ಹ ಹ
ಅವ ಹುಟ್ಟು ಕುರುಡ ಎಂಬ ಕಾರಣಕ್ಕಾಗಿ ಪಾಂಡುವಿಗೆ ಕೊಟ್ಟರು.
ಹ ಹೌದು.
ಅವೇನ್ ಸುಭಗನ?
ಅಲ್ವೇ ಅಲ್ಲ.
ಪಾಂಡು ರೋಗದಿಂದ ಬಳಲ್ತಾ ಇದ್ದವ.
ಹ
ಆದರೂ ಕುರುಡುಗಣ್ಣಿಗಿಂತ ಮೆಳ್ಳೆಗಣ್ಣು ಆದೀತು ಎಂದು ಅವನಿಗೆ ಕೊಟ್ಟರು.
ಹ ಹ ಹ
ನಾನು ಕೇಳುವುದು, ಹಾಗೆ ಕೊಟ್ಟ ಮೇಲೆ ಶಾಪಗ್ರಸ್ತನಾದ ಪಾಂಡು ರಾಜ ಸಂಕೇತಗಳನ್ನೆಲ್ಲ ಕಳೆದಿಟ್ಟು ಕಾಡಿಗೆ ಹೋದ.
ಹ ಹ ಹ ಹ
ಆಗ ನಾನು ವಹಿಸಿಕೊಂಡೆ.
ಹ
ಪಾಂಡವರು ಅಂತ ಹೇಳಿದರು.
ಹ
ಹೇಗೆ ಪಾಂಡವರು ಹುಡ್ತಾರೋ ನನಗೆ ಗೊತ್ತಿಲ್ಲ.
ಹ ಹ್ಮ್
ಯಾಕೆ ಹೇಳು? ಪಾಂಡು ಚಕ್ರವರ್ತಿಗೆ ಶಾಪ ಏನು?
ಹ
ಹೆಂಡತಿಯನ್ನ ಕೂಡಿದಾಗ ಮರಣ ಬರಲಿ ಅಂತ.
ನಿಜ.
ಒಬ್ಬನಿಗೆ ಹೆಂಡತಿಯನ್ನ ಕೂಡಿದಾಗ ಮರಣ ಬರ್ತದೆ ಅಂತಾದ್ರೆ ಅವನಿಗೆ ಮಕ್ಕಳಾಗ್ತಾರ?
ಹ ಸಾಧ್ಯವೇ ಇಲ್ಲ.
ಹಿರಿಯವರೆಲ್ಲ ಹೇಳಿದ್ರು, ಅಲ್ಲ ಅಂದ್ರೆ ಹಿರಿಯರನ್ನ ತಿರಸ್ಕಾರ ಮಾಡ್ತಾನೆ ಅಂತ ಆಗ್ತದೆ.
ಹ ಹೌದು.
ಆದ್ರಿಂದ ನಾನು ಸುಮ್ಮನೆ ಇದ್ದೆ.
ಹ ಹ
ಈಗ ಕೃಷ್ಣ ಬರ್ತಾನಂತೆ, ಬರ್ಲಿ, ನನಗೂ ಇದೊಂದು ಇತ್ಯರ್ಥ ಆಗಿ ಹೋಗಲೇಬೇಕು ಅಂತ ಉಂಟು.
ಹ ಹ
ಹಸ್ತಿನಾವತಿ ಯಾರಿಗೆ?
ಹ
ಕೃಷ್ಣ ಬರುತ್ತಾನೆ ಬರುತ್ತಾನೆ ಎಂಬ ಸುದ್ದಿ ಬಂದದ್ದು ಮಾತ್ರವಲ್ಲ, ಬಂದು ರಾತ್ರಿ ವಿದುರನ ಮನೆಯಲ್ಲಿದ್ದಾನೆನ್ನುವುದು ಗೊತ್ತಾಗಿದೆ.
ಹ ಹೌದಾ?
ಇಡೀ ರಾತ್ರಿ ಮಿಣುಕು ದೀಪದ ಬೆಳಕಿನಲ್ಲಿ ಎಂತದೋ ಗುಸು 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 ಮಾತಾಡ್ತಾರಂತೆ.
ಹ ಹ ಹ
ಅಲ್ಲಿಯವರೆಗೆ ಬಂದಂತ ಕೃಷ್ಣ ಇಲ್ಲಿಯವರೆಗೆ ಬರಬಹುದಲ್ಲ?
ಹ ಬರುವ ನಿರೀಕ್ಷೆ ನಮ್ಮದು.
ನೋಡೋಣ ನೋಡೋಣ.
ಪರಮಾತ್ಮನಾಜ್ಞೆಯು ಹೋಗಿ ಭೂಪಗಳಿಂದ, ಪರಮಾತ್ಮನಾಜ್ಞೆಯು ಹೋಗಿ ಭೂಪಗಳಿಂದ ಅರಸನಿನ್ನೆಡೆಗಸುರಹರನು ಎರಡು ಮಾತುಗಳಾಡು ಕಾಯದಿಹುದಂತೆ, ಎರಡು ಮಾತುಗಳಾಡು ಕಾಯದಿಹುದಂತೆ ಮತ್ತರಿತು ಬಾರೆಂದ ಸಮಯವನ್ನು. ಆ
ಸಿಂಹಾಸನಕ್ಕೆ ತಲಬಾಗಿ ವಂದಿಸ್ತಾ ಇದ್ದೇನೆ.
ಶುಭವಾಗಲಿ.
ನಾನು ವಿದುರ.
ಏನು ಬಂದದ್ದು?
ಇದು ನಮ್ಮನೆಯ ನಮ್ಮ ಮನೆಗೆ ಅಸುರಹರ ಬಂದಿದ್ದಾರೆ.
ಹ್ಮ್ ಅಸುರ ಏ, ನಾವು ಬಂದ್ರೆ ನಿಮ್ಮ ಮನೆ ಬಿಡ್ತೇನೆ ಹರಕಿಯ?
ಹಾ, ಹಾಗೇನೂ ಇಲ್ಲ,
ಮತ್ತೆ ಅವ ಅಲ್ಲಿಗೆ ಬರುವುದಕ್ಕೂ ನೀ ಇಲ್ಲಿಗೆ ಬರುವುದಕ್ಕೂ ಸಂಬಂಧ ಏನು?
ಅವನೇ ನನ್ನನ್ನು ಇಲ್ಲಿಯವರೆಗಾಗಿ ಕಳುಹಿಸಿಕೊಟ್ಟನು.
ಏನಂತೆ?
ಆ ತಮ್ಮಲ್ಲಿ ಎರಡು ಮಾತನಾಡುವುದಕ್ಕುಂಟಂತೆ, ಆ ಅವಕಾಶ ಯಾವಾಗ ಉಂಟು ಅಂತ ಕೇಳಿ ಬಾ ಅಂತ ಹೇಳಿ.
ಆ
ಎಂದನು ಸುರಿತ ಕೋಪದಿಂದಲೇ, ಎಂದನು ಸುರಿತ ಇಂದೇನು ಬಂದರೆ ತರದೆ ಬಂದ ತೆರಲೈತರದಿ ಬೇಡಿರುತ್ತ ಎಚ್ಚವನ್ನು ಕೂಗಿದನು ಗಂಧರ್ವ ಕುಮಾರ.
ಅಸುರಹರ ಬಂದಿದ್ದಾನೆ. ನಿಮಗೇನು ಗೊಲ್ಲ ಅಂತ ಹೇಳಿ ನಾಳೆಗೆ ತಿರುಗುದಿಲ್ವಾ? ಅಲ್ಲದೆ ಇದ್ರೆ ಜೊಲ್ಲು ಗೊಲ್ಲರ ನಡುವೆ ಗುಲ್ಲೆಬ್ಬಿಸಿ ಬದುಕುವ ಆ ಕೃಷ್ಣ ಈ ಹೊತ್ತು ಹಸ್ತಿನಾವತಿಯ ರಾಜಕೀಯಕ್ಕೆ ಒಂದು ಇತ್ಯರ್ಥ ಕೊಡಬೇಕೆಂಬ ಕಾರಣಕ್ಕಾಗಿ ಬಂದಿದ್ದಾನ. ಯಾರ್ಯಾರೋ ಇತ್ಯರ್ಥ ಮಾಡುವುದಲ್ಲ, ಹಸ್ತಿನಾವತಿಯ ಇತಿಹಾಸದಲ್ಲಿ ಒಬ್ಬ ಗೊಲ್ಲ ಬಂದು ರಾಜಕೀಯದಲ್ಲಿ ಭಾಗವಹಿಸುತ್ತಿಲ್ಲ. ಆದ್ದರಿಂದ ಆಗುವುದಿಲ್ಲ ಅಂತ ಹೇಳು, ಹೋಗು.
ಓ ಹಾ,
ಬಾರ ಇಲ್ಲಿ. ನಾ ಏನನ್ನ
ಅದಾಗುವುದಿಲ್ಲ ಅಂತ ಹೇಳಿ
ಆಗುದಿಲ್ಲ ಅಂದಲ್ಲಿ ಮುಗಿದೋಯ್ತಾ?
ಮತ್ತೆ
ಆಗುವುದೇ ಇಲ್ಲ ಅಂತ ಹೇಳಿಲ್ಲಲ್ಲ ನಾನು.
ಓಹೋ,
ಆಗುವುದಿಲ್ಲ, ಆಗುವುದೇ ಇಲ್ಲ ಅಂತ ಹೇಳಿದ್ರು.
ಹಾ
ಮಾತನಾಡುವುದಕ್ಕೆ ನಾನೊಬ್ಬನೇ ಅಲ್ಲ ತೀರ್ಮಾನ ತೆಗೆದುಕೊಳ್ಳುವುದು.
ಹಾ ಹಾ
ಹಸ್ತಿನಾವತಿಯ ಹಿತೈಷಿಗಳು, ರಾಜಕೀಯ ಮುತ್ಸದ್ದಿಗಳು, ನಮ್ಮ ಗುರುಗಳು, ನಮ್ಮ ಭಾವ, ನಮ್ಮ ತಮ್ಮ ಎಲ್ಲ ಒಪ್ಪಬೇಕು.
ಹ ಹ ಹ
ಅದಕ್ಕಾಗಿ ಕೇಳ್ತೇನೆ, ಹಸ್ತಿನಾವತಿಯ ಹಿತೈಷಿಗಳು ಆದೀತು ಎಂದರೆ, ಹಿರಿಯರು ಆಗದು ಎನ್ನದೇ ಇದ್ರೆ, ಆಚಾರ್ಯ ಭೀಷ್ಮರು ಹೂ ಅಂದ್ರೆ, ದ್ರೋಣಾಚಾರ್ಯರು ಊಹು ಅನ್ನದೇ ಇದ್ರೆ,
ಹಾ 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 ಹಾ
ತಮ್ಮ ದುಶ್ಯಾಸನ ಆದೀತು ಎಂದ್ರೆ, ಮಿತ್ರ ಕರ್ಣ ಆಗದು ಎನ್ನದೇ ಇದ್ರೆ ಹೇಳ್ಕಳಿಸ್ತೇನೆ, ಹೋಗು.
ಹಾ ಹಾ ಮತ್ತೆಲ್ಲ ನಿಲ್ಲಿ ನಿಲ್ಲಿಕ್ಕೆ ಅವಕಾಶ ಉಂಟಾ ಇಲ್ವ ನೋಡು, ನಾ ಹೇಳ್ದೆ.
ಇದೆಲ್ಲ ರಾಜಕೀಯ ಭಾಷೆ.
ಹಾ ಹಾ
ಯಾಕೆ ಗೊತ್ತಾ? ಹೇಳೋದು ಎಂಥದ್ದು ಅಂತ ಅವನಿಗೂ ಅರ್ಥ ಆಗ್ಬಾರ್ದು.
ಹಾಗೆ ಹೇಳಿದಾಗ ಇರಬೇಕು, ಅವನಿಗೆ ಅರ್ಥವೇ ಆಗಬಾರದು
ಅದೇ ರಾಜಕೀಯ ಭಾಷೆ. ಕೊನೆಗೆ ತಿರುಚಿದ್ದಾರೆ ಅಂದ್ರೆ ಆಯ್ತು ಅಷ್ಟೇ, ಮತ್ತೇನಲ್ಲ.
ಅಷ್ಟೇ.
ಆದ್ರೆ ಯೋಚನೆ ಮಾಡಬೇಕಾದ್ದು, ಬರುತ್ತಾನೆ ಬರುತ್ತಾನೆ ಎಂದ ಕೃಷ್ಣ ಬಂದಿದ್ದಾನೆ ಅಂತ ಆಯ್ತು.
ಹಾ ಏನು? ಹಾ ಹಾ
ನಾಳೆಯೋ ನಾಳದು ಅಥವಾ ಇವತ್ತೇಯೋ ಸಭೆಗೆ ಬರ್ಬಹುದಲ್ಲ.
ಹಾ ಹೌದು.
ಬರುವಾಗ ನಾವು ಸಿದ್ಧತೆ ಮಾಡಿಕೊಳ್ಳಬೇಕು.
ಹೌದು.
ಏನು ಸಿದ್ಧತೆ?
ಏನು?
ಅನಭಿಷಿಕ್ತ ದೊರೆಯಾದಂತಹ ಸುಯೋಧನ ಹೇಗೆ ಬದುಕುತ್ತಾ ಇದ್ದಾನೆ ಎನ್ನುವುದು ಅವರಿಗೆ ಗೊತ್ತಾಗಬೇಕು.
ಹಾ ಹಾ ಹಾ
ನಮ್ಮ ಶ್ರೀಮಂತಿಕೆ ಪ್ರದರ್ಶನ ಆಗಬೇಕು. ಕೆಲವರು ಶ್ರೀಮಂತಿಕೆ ಪ್ರದರ್ಶನಕ್ಕೆ ಏನ್ ಮಾಡ್ತಾರೆ ಗೊತ್ತಾ?
ಏನು?
ಬಂಗಾರದ ಅಂಗಿಯನ್ನೇ ಹೊಲಿಸಿಕೊಂಡು ಹಾಕಿಕೊಳ್ಳುವವರಿದ್ದಾರೆ.
ಹಾ
ಶ್ರೀಮಂತಿಕೆ ಪ್ರದರ್ಶನ, ಆಕ್ಷೇಪ ಯಾರು ಮಾಡುವುದು?
ಹೌದಪ್ಪ. ಹಾ
ಹಾಗೆಯೇ ಭಾಂಡಾರದ ಬೀಗದ ಕೈಯನ್ನು ಒಡೆಯುವುದು, ತೆಗೆಯುವುದಲ್ಲ, ಒಡೆಯುವುದು.
ಹಾ ಒಡೆಯುವುದು. ಹಾ
ಮುತ್ತು, ರತ್ನ, ವಜ್ರ, ವೈಢೂರ್ಯ, ಪುಷ್ಪಾಕಾರ, ಉಳಿದೆಲ್ಲವನ್ನ ಚೆಲ್ಲುವುದು, ಪೋಣಿಸುವುದಲ್ಲ, ಚೆಲ್ಲುವುದು.
ಹ ಹ ಚೆಲ್ಲುವುದು, ಬೀರುವುದು.
ಅಷ್ಟೆಲ್ಲ ಯಾಕೆ ಅಂತ ಕೇಳ್ಬೋದು.
ಯಾಕೆ?
ಅಪ್ಪನ ಶ್ರಾದ್ದಕ್ಕೆ ಪಿಂಡೆ ಎಷ್ಟು ಇಡ್ತಾರ?
ಮೂರು.
ಆ ಒಳ್ಳೆ ಪುರೋಹಿತರು ಒಡನಾಟ ಮಾಡಿದ್ದೀಯ ಮೂರು.
ಮೂರು. ಹೌದೌದು. ಹ.
ನಾ ಮೂವತ್ತಿಡ್ತೇನೆ ಅಲ್ಲ ಹೇಳುವವರು ನನ್ನ ಹತ್ರ ನನ್ನ ಹತ್ರ ಉಂಟು, ಮೂವತ್ತಿಡ್ತೇನೆ.
ಕೇಳುವವರು ಕೇಳುವವ ಯಾರು? ಹ.
ಹಾಗೆ ಸಭಾಮಂಟಪದ ನಿರ್ಮಾಣ.
ಹ.
ಆಮೇಲೆ ಎರಡು ತೈಲ ಚಿತ್ರಗಳನ್ನು ಇಡಲೇಬೇಕು.
ಹ. ಎರಡು.
ಎರಡು.
ಹ.
ಯಾವುದು? ಒಂದು, ನಾವು ಸೀರೆಯನ್ನು ಸುಲಿಸಿದ್ದೇವೆ ಎನ್ನುವ ಆರೋಪ ಉಂಟಲ್ಲ, ಅದೊಂದು.
ಹ. ಹ.
ಇನ್ನೊಂದು, ಯಮುನಾ ನದಿಯ ದಡದಲ್ಲಿ ಗೋಪಿಕೆಯರ ಶ್ರೀ ಸೀರೆಗಳನ್ನೆಲ್ಲ ತೆಗೆದುಕೊಂಡು ಮರದ ಮೇಲೆ ಹತ್ತಿ ಕುಳಿತಂತಹ ಕೃಷ್ಣನ ಚಿತ್ರ.
ಹ. ಹ. ಹ.
ಯಾಕೆ ಅದು ಕೇಳಿ.
ಯಾಕೆ?
ನಾನು ಒಳ್ಳೆಯವ ಅಂದ್ರೆ ಅವನನ್ನು ಒಳ್ಳೆಯವ ಅಂತ ಹೇಳ್ಬೇಕು, ನಾನು ಕೆಟ್ಟವ ಅಂದ್ರೆ ಅವನು ಕೆಟ್ಟವ ಅಂತ ಹೇಳ್ಬೇಕು.
ಹ. ಹೌದು.
ಹಾಗೆ ಅದಾದ ಮೇಲೆ
ಹ.
ಶ್ರೇಷ್ಠವಾದ ನಾರಿಯರು, ಯಾಕೆಂದ್ರೆ ಅವನ ಗುಣ ನಮ್ಗೆ ಗೊತ್ತುಂಟು.
ಹ. ಹ. ಹ.
ಏಳು ವರ್ಷದ ಕನ್ಯೆಯಿಂದ ಹಿಡಿದು ಎಪ್ಪತ್ತು ವರ್ಷದ ಮುದುಕೀರ್ ಸಹಿತ ಅವನ ಜೊತೆಯಲ್ಲಿದ್ದಾರಂತೆ.
ಹ. ಹೌದಪ್ಪ.
ಇನ್ನು ಯಾವ ಕರ್ಮ ಸಂಬಂಧವೂ ನಮಗೆ ಅರ್ಥ ಆಗ್ತಾ ಇಲ್ಲ.
ಹ.
ಹಾಗಾಗಿ ಅವ ಇಲ್ಲಿ ಬರುವಾಗ ಶ್ರೇಷ್ಠ ನಾ ನಾಟ್ಯಗಾರ್ತಿಯರು ಬೇಕು.
ಹ. ಹ. ಹ.
ಇನ್ನೊಂದು ನೆನಪಿಟ್ಟು ಮಾಡಬೇಕಾದ್ದು, ಸಭಾಮಂಟಪ ನಿರ್ಮಾಣ ಮಾಡಿದ ಮೇಲೆ ಎತ್ತರದಲ್ಲಿ, ಅದರ ದೂರದಲ್ಲಿ ಹಿರಿಯರನ್ನೆಲ್ಲ ಇಡಬೇಕು.
ಹ. ಏನು? ಹೌದು. ಹ. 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 ಹ.
ಆಚಾರ್ಯ ಭೀಷ್ಮರು, ದ್ರೋಣರು, ಕೃಪಾಚಾರ್ಯರು, ನಮ್ಮ ತಂದೆ ತಾಯಿಗಳು ಎತ್ತರದಲ್ಲಿ.
ಹ. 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 ಹ.
ಎತ್ತರದಲ್ಲಿ ಯಾಕೆ?
ಯಾಕೆ?
ನಾವು ಹಿರಿಯರನ್ನು ಗೌರವಿಸ್ತೇವೆ ಅಂತ ತಿಳಿಸುವುದಕ್ಕಾಗಿ.
ಹ. ಹೌದು.
ದೂರದಲ್ಲಿ ಯಾಕೆ?
ಅದು ಯಾಕೆ?
ನಾವೇನಾದ್ರು ತೀರ್ಮಾನ ಮಾಡಿ ಅದಕ್ಕೆ ಅವರಿಗೆ ಸಮಾಧಾನ ಇಲ್ಲದೆ ಬಂದು ಹೇಳಿದ್ರೊಳಗೆ ಮುಗಿದು ಹೋಗ್ಬೇಕು.
ಹ. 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 ಹ.
ಹಾಗಾಗಿ ಅವರನ್ನು ದೂರದಲ್ಲಿ.
ಹ. ಹ.
ಆಮೇಲೆ ಈ ರೀತಿ ಸಭಾಮಂಟಪದ ನಿರ್ಮಾಣ ಮಾಡಿ ನನಗೆ ಹೇಳಿ ಕಳುಹಿಸಿ, ಆಗ ನಾನು ಬರ್ತೇನೆ.
ಹ. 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 ಆಯ್ತು.